ಇನ್ನೊಂದು ಸರ್, ಈಗ ಶಿವಮೊಗ್ಗ ವಿಚಾರ ಬಂದಾಗ ಶಿವಮೊಗ್ಗದಲ್ಲಿ ತಮ್ಮ ಅಣ್ಣ ಬಿಜೆಪಿಯಿಂದ ಕ್ಯಾಂಡಿಡೇಟು, ಆಮೇಲೆ ಇಂಡಿಪೆಂಡೆಂಟ್ ಆಗಿ ಈಶ್ವರಪ್ಪನವರು ಇದ್ದಾರೆ. ಒಂದೇ ಐಡಿಯಾಲಜಿಯಿಂದ ಬಂದವರಂತ ಇಬ್ಬರು. ಆದ್ರೆ ಎಲ್ಲೋ ಒಂದ್ ಕಡೆ ಈ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವ ಆಗುತ್ತೆ ಅಂತ, ಅದೇ ಕೂಸಿಗೆ ಲಾಭ ಆಗುತ್ತೆ ಅನ್ನೋಂಥದ್ದು. ಯಾಕಂದ್ರೆ ಸರ್, ಈಗ ಗೀತಾ ಶಿವರಾಜ್ಕುಮಾರ್ ಲಾಭ ಆಗುತ್ತಾ ಅಂತ ಇದರಿಂದ?
ನೀವು ಬಹುಶಃ ಕಾಂಗ್ರೆಸ್ ಅಭ್ಯರ್ಥಿ ಕೇಳಿದ್ರೆ ಅವರೇ ವಿಶ್ವಾಸನ ಕಳೆದುಕೊಂಡಿದ್ದಾರೆ ಇವತ್ತು. ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇಲ್ಲ, ನಮ್ಮ ಮತದಾರರನ್ನ ಕೂಡ ನಾನು ಅಂಡರ್ ಎಸ್ಟಿಮೇಟ್ ಮಾಡ್ತಾ ಇಲ್ಲ. ರಾಘಣ್ಣ ಅವರ ಜನಪ್ರಿಯತೆ ಒಂದು ಕಡೆ, ನರೇಂದ್ರ ಮೋದಿಜಿಯವರ ಜನಪ್ರಿಯತೆ, ರಾಘಣ್ಣ ಅವರು ಅಭಿವೃದ್ಧಿಯ ಕೆಲಸದ ಮುಖೇನ ಅವರು ಪಡೆದಿರ್ತಕ್ಕಂಥದ್ದು ಜನಪ್ರಿಯತೆ, ಒಂದು ಜನರ ಪ್ರೀತಿ, ವಿಶ್ವಾಸ, ಇದು ಯಾವುದೂ ಕೂಡ ಸುಳ್ಳಲ್ಲ. ಯಾರೇ ಕಾಂಗ್ರೆಸ್ ಅಭ್ಯರ್ಥಿ ಆಗಲಿ, ಎಷ್ಟೇ ಸ್ಟಾರ್ ಪ್ರಚಾರಕರು ಬರಲಿ, ಎಷ್ಟೇ ರೆಬಲ್ ಕ್ಯಾಂಡಿಡೇಟ್ಸ್ಗಳು ನಿಂತ್ಕೊಳ್ಳಿ, ಯಾರೇ ನಿಂತ್ಕೊಂಡ್ರು ಸಹ ಗೆಲುವು ಇವತ್ತು ಶತಸಿದ್ಧ. ರಾಘಣ್ಣ ಅವರು 2ರಿಂದ 3 ಲಕ್ಷ ಅಂತರದಲ್ಲಿ ಗೆಲ್ತಾರೆ. ಯಾರು ಕೂಡ ಗೆಲುವನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಕಾರ್ಯಕರ್ತ ಅಷ್ಟೇ ಶ್ರಮನ ಹಾಕ್ತಾ ಇದ್ದಾರೆ.
ಇಲ್ಲ ಸರ್, ಈಶ್ವರಪ್ಪರ ಸ್ಪರ್ಧೆ ಎಲ್ಲೊಂದ್ ಕಡೆ ಎಫೆಕ್ಟ್ ಆಗಲ್ವಾ ಅಂತ ತಮ್ಮ ಅಣ್ಣನ ಸ್ಪರ್ಧೆಯಲ್ಲಿ?
ನಮಗೊಂದು 20-25 ಸಾವಿರ ಓಟ್ ಕಡಿಮೆ ಆಗ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ ಅಷ್ಟೇ. ಬಿಟ್ಟರೆ ರಾಘಣ್ಣ ಗೆಲುವು ಅಥವಾ ನಮ್ಮ ಅಂತರ ಅಂತೂ ಏನು ಹೆಚ್ಚು ವ್ಯತ್ಯಾಸ ಆಗಲ್ಲ.
ಅಲ್ಲ ಸರ್, ಈಶ್ವರಪ್ಪ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದೆ ಸರ್ ಈಗ ಈಶ್ವರಪ್ಪನವರು.
ಯಾರು ಅವೆಲ್ಲ ಅವರು ದೇವ್ರು ಒಳ್ಳೇದು ಮಾಡಲಿ, ಕಾರ್ಯಕರ್ತರು ಒಳ್ಳೆ ಬೆಲೆ ಕೊಟ್ಟಿದ್ದಾರೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ಅಷ್ಟೇ ಹೇಳ್ತಾನೆ. ಇವತ್ತು ರಾಘಣ್ಣ ಅವರು ಈಶ್ವರಪ್ಪನವ್ರು ಗೆಲ್ತಾರೋ ಏನಾಗ್ತದೆ ಗೊತ್ತಾಗ್ತದೆ ನಿಮ್ಗೇನೆ. ನನಗಂತೂ ವಿಶ್ವಾಸ ಇದೆ, ನಮ್ಮ ಕಾರ್ಯಕರ್ತರು ನಿರಂತರವಾಗಿ ಶ್ರಮ ಹಾಕ್ತಾ ಇದ್ದಾರೆ. 2.5-3 ಲಕ್ಷ ಅಂತರದಲ್ಲಿ ರಾಘಣ್ಣ ಅವ್ರು ಗೆಲ್ತಾರೆ.
ಇದು BY Vijayendra ಹೇಳುವಂತ ಮಾತಾಗಿದೆ. ಕ್ಯಾಮರಾಮನ್ ಶಿವಶಂಕರ್ ಜೊತೆ ಅಮೀನ್, TV9 Yadgir.